ಲೇಔಟ್ ಇದೆ, ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಈ ಥರ ನೋಡಿ, ಅಲ್ಲಿ ಪ್ರೊಸೆಸ್ ನೋಡ್ತಾ ಇದ್ದೀರಲ್ಲ ಒಂದೊಂದು ಸೈಟ್ಗೆ ಯಾವ ಥರ ಅಂತ. ಸೊ ಲೇಔಟ್ ನೋಡಿ ಹೇಗಿದೆ. ಈಗ ರೆಡಿ EMI ಕಟ್ಟಿರೋರಿಗೆಲ್ಲ ಈಗ ಕೊಡ್ತಾ ಇದ್ದೀವಿ. EMI ಬರೀ 2 ಲಕ್ಷ 3 ಲಕ್ಷ ಡೌನ್ ಪೇಮೆಂಟು, ಪ್ರತಿ ತಿಂಗಳು 5,000ದಿಂದ 10,000 ತನಕ EMI ಇದೆ. ತುಂಬ ಚೆನ್ನಾಗಿದೆ. ಬನ್ನಿ, ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೇನೆ. ಅವ್ರ ಜೊತೆಗೆ ಬರ್ತಾರೆ, ಕರ್ಕೊಂಡು ಹೋಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬರೋಣ ನೀಟಾಗಿ. ಅವರು ಏನೇನು ಮ್ಯಾನೇಜರ್ ಏನೇನು ಹೇಳ್ತಾರೆ ಕೇಳಿ, ವಿತ್ ಮ್ಯಾಪು ಡಾಕ್ಯುಮೆಂಟು ಏನೆಲ್ಲ ಲೀಗಲ್ಗೆ ಏನೇನು ಬೇಕೋ ಎಲ್ಲ ತೊಗೊಂಬರ್ತಾರೆ. ವಿತ್ ಡಾಕ್ಯುಮೆಂಟು ಲೀಗಲ್ಲು ಪ್ರೊವೈಡ್ ಮಾಡ್ತಾರೆ. ಸೊ ಅವ್ರನ್ನೇ ಮಾತಾಡ್ಸೋಣ. ಒಂದ್ಸರಿ ಗೂಗಲ್ ಮ್ಯಾಪಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ ಏನೇನು ಬರುತ್ತೆ ಅಂತ. ಒಂದ್ಸರಿ ಗೂಗಲ್ ಮ್ಯಾಪಲ್ಲಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ನೀಟಾಗಿ, ಎಷ್ಟೆಷ್ಟು ದೂರ ಆಗುತ್ತೆ, ಎಷ್ಟೆಷ್ಟು ಡಿಸ್ಟೆನ್ಸ್ ಇದೆ ಅಂತ. ಒಂದ್ಸರಿ ಗೂಗಲ್ ಮ್ಯಾಪ್ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಹಾಯ್, ನಮಸ್ತೆ. ಸೊ ಇಲ್ಲಿ ನೋಡಿ ತೋರಿಸ್ತೀನಿ. ಇದೇ ಮೈಸೂರು ಆ್ಯಕ್ಚುಲಿ. ಇದು Mysuru, Kuvempu Nagar, Srirampura, JP Nagar, JP Nagar to ಇದು ಏರ್ಪೋರ್ಟ್ ಆ್ಯಕ್ಚುಲಿ. ಇದು ಏರ್ಪೋರ್ಟ್. ಏರ್ಪೋರ್ಟ್ ಪಕ್ಕ ಹಿಂಭಾಗದಲ್ಲೇ ಬರುತ್ತೆ ನಮ್ಮ ಲೇಔಟು. TVS factory ಇಲ್ಲಿದೆಯಲ್ಲ, ಇದು ದಡದಲ್ಲಿ. ಈ ಕಡೆ ಸಾಲ್ಟ್ ಇದು ರೋಡ್ ಇದೆ, ಹಿಂಗಿಂದ ಬಂದರೆ ಹಿಂಗೂ ರೋಡ್, ದಡದಲ್ಲಿ ಕಡೆ ರೋಡ್ ಇದೆ. ಸೊ ಅಲ್ಲಿಂದ TVS factory ಸಿಗುತ್ತೆ. TVS factory ಪಕ್ಕದಲ್ಲಿ ದೊಡ್ಡ ಕಾಣ್ಯ ಅಂತ ವಿಲೇಜ್ ಇದೆಯಲ್ಲ, ಇಲ್ಲಿ ದೊಡ್ಡ ಕಾಣ್ಯ ಅಂತ ವಿಲೇಜ್ ಇದೆ, ಅಲ್ಲೇ ನಮ್ಮ ಲೇಔಟ್ ಬರುತ್ತೆ ಆ್ಯಕ್ಚುಲಿ. ನೋಡಿ, ಏರ್ಪೋರ್ಟ್ ತುಂಬ ಹತ್ರ. ನೋಡಿ ಏರ್ಪೋರ್ಟ್, ಇಲ್ಲಿ ಏರ್ಪೋರ್ಟ್ ಇದೆ, ಇಲ್ಲಿ ಕಡಕೋಳ, ಆದಮೇಲೆ ದೊಡ್ಡ ಕನ್ಯೆ ಬರುತ್ತೆ ನೋಡಿ. ಇಲ್ಲಿ ದೊಡ್ಡ ಕನ್ಯೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಮ್ಯಾಪ್ ಮಾಡಿದೆಲ್ಲ ಇಲ್ಲೇ ಸೈಟ್ ಬರೋದು ದೊಡ್ಡ ಕನ್ಯೆ. ಇದೇ TVS factory, ಇದೇ ಏರ್ಪೋರ್ಟ್, ಇದು ಏರ್ಪೋರ್ಟ್, ಇದು ಕಡಕೋಳ. ಅಲ್ಲಿ ಲೆಫ್ಟ್ ತಗೊಂಡು TVS factory ಹತ್ರ ರೈಟ್ ತಗೊಂಡು ಇಲ್ಲಿ ಬರುತ್ತೆ ರೋಡ್. ಅದು ಡೆವಲಪ್ ಆಗಿದೆ, ಮನೆಗಳೆಲ್ಲ ನೋಡ್ತಾ ಇದ್ದೀರಾ. ಡೈರೆಕ್ಟ್ ಒಂದೇ ರೋಡ್ ಆ್ಯಕ್ಚುಲಿ ನಮ್ಮ ಇದಕ್ಕೆ. ಸೊ ಲೈವಲ್ಲಿ ತೋರಿಸ್ತೀನಿ ಬನ್ನಿ. Thank you.
ಈಗ ಲೈವಲ್ಲಿ ಅವರೇ ಇದ್ದಾರೆ. ಸೊ ಹೋಯ್ತಾ ಹೋಯ್ತಾ ಅವ್ರನ್ನೇ ಇಂಟ್ರೊಡ್ಯೂಸ್ ಮಾಡಿಸ್ಕೊಂಡು, ಸುರೇಶ್ ಅಂತೇಳಿ ಅವರೇ ಮ್ಯಾನೇಜರು, ಅವರೇ ಫುಲ್ ಇನ್ಚಾರ್ಜು. ಅವ್ರ ಜೊತೆನೇ ಕೇಳ್ಬಿಡೋಣ ಬನ್ನಿ, ಎಲ್ಲ ಏನೇನು ಡೀಟೇಲ್ಸ್, ತುಂಬ ಹೆಚ್ಚಿನ ಮಾಹಿತಿ ಅವ್ರನ್ನೇ ಕೇಳ್ಬಿಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಹೇಳಿ ಸರ್, ನಿಮ್ಮ ಲೇಔಟ್ ಬಗ್ಗೆ ಏನು, ಹೇಗೆ, ಯಾವ ಥರ?
ಸರ್ ನಮ್ಮ ಯಾವ ಲೇಔಟ್ ಬಗ್ಗೆ ಕೇಳ್ತಾ ಇದ್ದೀರಿ?
ಸರಿ EMI concept ಹೇಳ್ಬಿಡಿ sir first.
EMI concept? Okay okay sir, ನಾವು ಇದನ್ನ ನಮ್ಮ ಮೈಸೂರಲ್ಲಿ ನಾಲ್ಕನೇ ಪ್ರಾಜೆಕ್ಟ್ ಸರ್ ಇದು ಶುರು ಮಾಡಿರೋದು.
ಹ್ಞೂ Okay, EMI project. Okay
ಐದನೇ ಪ್ರಾಜೆಕ್ಟ್ ಬಂದ್ಬಿಟ್ಟು ಬೇರೆ ಇದೆ, ready for registration ಇದೆ.
okay okay, EMI ಹೇಳ್ಬಿಡಿ ಸರ್ ಫಸ್ಟ್, EMI ಹೇಳ್ಬಿಡಿ ಫಸ್ಟ್.
but ಇದು ಫೋರ್ತ್ ಒನ್. ಹೌದು, EMI ಕಾನ್ಸೆಪ್ಟಲ್ಲಿ ಏನು ಅಂದರೆ ಇದು ಲೊಕೇಶನ್ ಬಂದ್ಬಿಟ್ಟು ಕಡಕೋಳ ರೈಲ್ವೆ ಸ್ಟೇಷನ್ ಎದುರುಗಡೆ ಬರುತ್ತೆ.
ಓಕೆ, ಲೊಕೇಶನ್ ಎಲ್ಲ ಹಾಕಿದ್ದೀನಿ ಗೂಗಲ್ ಮ್ಯಾಪಲ್ಲಿ, don't worry.
Okay, ಅಲ್ಲಿ ಬರುತ್ತೆ.
ಹಾಂ, ನಿಮ್ಮದು ಕಾನ್ಸೆಪ್ಟ್ ಹೇಳ್ಬಿಡಿ, EMI ಎಷ್ಟು, ಏನು ಏನು ಗ್ಯಾರಂಟಿ ಕೊಡ್ತೀರಾ?
ಸರ್ ನಮ್ಮ ಹತ್ರ ಸೈಟ್ ಮೆಜರ್ಮೆಂಟ್ ಬಂದ್ಬಿಟ್ಟು 20 30, 30 40 ಮತ್ತು 30 50 ಮೂರು ಸೈಜಸ್ ಸಿಗುತ್ತೆ ನಿಮಗೆ.
ಓಕೆ.
ಮ್ಯಾಕ್ಸಿಮಮ್ ನಿಮಗೆ ಸಿಗೋದು east and west.
Okay.
North south ಕಡಿಮೆ ಇದೆ ಒಟ್ಟಿನಲ್ಲಿ.
Okay okay down payment?
15 ಎಕರೆ, 15 ಎಕರೆ ಪ್ಲಾನ್ ಇದು ಆ್ಯಕ್ಚುಲಿ.
ಓಕೆ.
ಅದರಲ್ಲಿ ಇವಾಗ ನಾವು 3.5 ಎಕರೆನ ಕಮೆನ್ಸ್ ಮಾಡ್ತಾ ಇದೀವಿ, ವರ್ಕ್ ಆಗ್ತಾ ಇದೆ.
Okay okay okay.
ಹೇಗೆ ಅಂದರೆ ಇದು ಪ್ರೊಸೀಜರು 20 30ಗೆ 1.5 ಲಕ್ಷ ಡೌನ್ ಪೇಮೆಂಟ್ ಮಾಡಿಸ್ಕೊಳ್ತೀವಿ ಸರ್ ನಾವು.
Okay okay.
5,000 ರೂಪಾಯಿಂದ EMI ಶುರುವಾಗುತ್ತೆ.
Okay okay.
ಹಾಗೆಯೇ 30 40 ಮತ್ತು 30 50ಗೆ 3 ಲಕ್ಷ ಡೌನ್ ಪೇಮೆಂಟ್ ಮಾಡಿಸ್ಕೊಳ್ತೀವಿ.
Okay.
ನೀವು ಯಾವ್ದು ಬೇಕಾದರೂ ಮಾಡ್ಕೋಬೋದು, 30 40 ಮಾಡ್ಕೋಬೋದು, 30 50 ಮಾಡ್ಕೋಬೋದು.
Okay okay.
3 ಲಕ್ಷ ಡೌನ್ ಪೇಮೆಂಟ್ ಇರುತ್ತೆ ಮತ್ತು 10,000 ರೂಪಾಯಿಯಿಂದ ನಿಮಗೆ EMI ಶುರುವಾಗುತ್ತೆ.
Okay, done. ಹಾಂ.
ಇದು ಬಂದ್ಬಿಟ್ಟು DTCP approved layout sir ಇದು.
Okay okay okay.
ಇವಾಗ 3.5 ಎಕರೆಗೆ ಕೆಲಸ ಶುರು ಮಾಡಿದ್ದೀವಿ.
ಓಕೆ.
ಅದು ಅಲ್ಲೂ ಕೂಡ ಬುಕಿಂಗ್ ಮಾಡ್ಕೋಬೋದು ನೀವು.
ಓಕೆ
ಇಲ್ಲ ಇನ್ನು ರೆಸ್ಟ್ ಆಫ್ ಏರಿಯಾನು ಮಾಡ್ಕೋಬೋದು, ಔಟ್ ಆಫ್
ನಿಮ್ಮದೇ ಕಂಪನಿ ವಿಸಿಟಿಂಗ್ ಎಲ್ಲ ನಿಮ್ಮದೇ ಕಂಪನಿ ವೆಹಿಕಲ್ಸ್ ಇದೆ?
ಹೌದು, ನಮ್ಮದೇ ವೆಹಿಕಲ್ ಇರುತ್ತೆ sir.
Free visiting only for
ನಾವೇ within Mysuru city.
Mysuru.
Within Mysuru city, within Mysuru city ನಾವೇ ನಿಮ್ಮನ್ನ pick and drop ಮಾಡ್ತೀವಿ.
first ಕಸ್ಟಮರ್ಗೆ ಓಕೆ ಆಗಲಿ ಸರ್, ಲೊಕೇಶನ್ಗಳೆಲ್ಲ ಓಕೆ ಆಗಲಿ, ನೋಡಲಿ. ಸೊ ಆಮೇಲೆ ಫರ್ದರ್ ಏನು ಡಾಕ್ಯುಮೆಂಟ್ ಬೇಕು ಎಲ್ಲ ಲೀಗಲ್ ಕೊಡ್ತೀರಲ್ವ ಸರ್?
ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್. ನಮ್ದು ನಾಲ್ಕು ಸರ್ವೆ ನಂಬರ್ ಬರುತ್ತೆ.
Okay okay okay.
Total 15 acres ನಾಲ್ಕು ಸರ್ವೆ ನಂಬರ್ ಬರುತ್ತೆ.
Okay okay.
Customer ಎಲ್ಲಿ ಎಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾರೋ ಅದೇ ಲೊಕೇಶನ್ದು, ಅದೇ ಸರ್ವೆ ನಂಬರ್ದು ನಾವು ಇದು ಕೊಡ್ತೀವಿ, ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
Okay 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 okay
5,000 ರೂಪಾಯಿ ಮೆಂಬರ್ಶಿಪ್ ಇರುತ್ತೆ. ಅದನ್ನು ಪೇ ಮಾಡಿ ಬೇಕಾದರೆ ಲೀಗಲ್ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಚೆಕ್ ಮಾಡಿಸ್ಕೊಂಡೆ ಡೌನ್ ಪೇಮೆಂಟ್ ಮಾಡ್ಬೋದು.
ಓಕೆ ಸರ್, ಡನ್ ಸರ್. ಈಗ ನಿಮ್ಮ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ.
ಅಕಸ್ಮಾತ್ ಡೌನ್ ಪೇಮೆಂಟ್
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಸೊ ಫರ್ದರ್ ಡೀಟೇಲ್ಸ್ ಕಾಲ್ ಮಾಡ್ತಾರೆ, ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ ಸರ್. ನಮ್ಮ ಚಾನಲ್ ಕಡೆ ಬಂದರೆ ಕಮ್ಮಿ ಮಾಡಿಕೊಡಿ.
ಖಂಡಿತ. ಖಂಡಿತ ಸರ್.
1400 ರೂಪಾಯಿ ಹೇಳ್ತಿದ್ರಲ್ಲ, ನಮ್ಮ ಚಾನಲ್ ಕಡೆ ಬಂದರೆ ದಯವಿಟ್ಟು ಕಮ್ಮಿ ಮಾಡಿಕೊಡಿ.
ಖಂಡಿತ ಮಾಡ್ಕೊಳ್ಳೋಣ. ಈಗ ದಸರಾ ಸೀಸನ್ ಅಲ್ವಾ ಸರ್?
ಹೌದು ಹೌದು ಹೌದು.
ದಸರಾ ಸೀಸನಲ್ಲಿ ಖಂಡಿತ ಕಡಿಮೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ.
Okay sir, okay, done sir. Thank you sir. ಇನ್ಫಾರ್ಮೇಷನ್ಗೆ ಕಾಲ್ ಮಾಡ್ತಾರೆ ನಿಮಗೆ, ಇನ್ಫಾರ್ಮೇಷನ್ ಕೊಡಿ ಸರ್.
ಖಂಡಿತ.
ತೋರಿಸ್ತಾ ಇದೀವಿ, ಲೇಔಟ್ ಎಲ್ಲ ಲೈವಲ್ಲಿ ತೋರಿಸ್ತಾ ಇದೀವಲ್ಲ. Okay, done sir.
Okay.
Thank you.
Okay, thank you.
Thank you.
Thank you.
ಕೇಳಿಸ್ಕೊಂಡ್ರಲ್ಲ ಎಲ್ಲ ಡೀಟೇಲ್ಸು, ಅವ್ರು ಏನೇನು ಹೇಳಿದಾರೆಲ್ಲ ಅಂತ. ಸೊ ನಿಮ್ಗೆ ಏನೇ ಡೌಟ್ಸ್ ಬಂದರೂ ಲೀಗಲ್ ಡಾಕ್ಯುಮೆಂಟ್ ಕೊಡ್ತಾರೆ. ನಿಮ್ಮ ಲಾಯರ್ ಹತ್ರ ಒಪಿನಿಯನ್ ತಗೊಳ್ಳಿ. ಸೊ ಎಷ್ಟು ಏನು ಅಂತ A to Z ಎಲ್ಲ ಲೀಗಲ್ ಕೊಡ್ತಾರೆ ಲಾಯರು. ಲಾಯರ್ ಓಕೆ ಅಂದಮೇಲೆ, ಡಾಕ್ಯುಮೆಂಟ್ ಓಕೆ ಅಂದಮೇಲೆ ಮೂವ್ ಮಾಡಿ. ನೀವು first of all location visit ಅಂದರೆ ಲೊಕೇಶನ್ ವಿಸಿಟ್ ಮಾಡಿ, ಇಷ್ಟ ಆಗಬೇಕು ನಿಮಗೆ. ಆ್ಯಕ್ಚುಲಿ ಸೈಟ್ ಇಷ್ಟ ಆದರೆ ಸೊ ಫರ್ದರ್ ಮೂವ್ ಮಾಡಿ. ಮೆಂಬರ್ಶಿಪ್ಗೆ 5000 ರುಪೀಸ್ ಇರುತ್ತೆ. ಮೆಂಬರ್ಶಿಪ್ ಅಂತ ತಗೋತಾರೆ 5000 ರುಪೀಸ್. ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಂಟ್ರಿ ಇರುತ್ತೆ, ಅಗ್ರಿಮೆಂಟ್ ಇರುತ್ತೆ, ನೋಟ್ರಿ ಅಗ್ರಿಮೆಂಟು. ಸೊ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ಮೆನ್ಷನ್ ಆಗಿರುತ್ತೆ.
ಅದೆಲ್ಲ ಎಲ್ಲ ಡೀಟೇಲ್ಸ್ ಎಲ್ಲ ಲಾಯರ್ ಹತ್ರನೇ ತೋರಿಸ್ಕೋಬೋದು ನೀವು. ಈಗ ನೋಡಿ, ಒಬ್ಬರು ಕಸ್ಟಮರ್ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಒಂದು ನಾಲ್ಕೈದು ಜನ ಕಸ್ಟಮರ್ ಇದ್ದರು. ಸೊ ವೀಡಿಯೋ ಮಾಡ್ತಾಯಿದ್ದೆ, ಬಂದು ಮಾತಾಡ್ತಾಯಿದ್ರು ಅವರೆಲ್ಲ. ಎಲ್ಲ ಸೈಟ್ ಬುಕ್ಕಿಂಗ್ ಮಾಡ್ಕೋತಾರೆ ಇವತ್ತೆಲ್ಲ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ನಮ್ಮ ಒಬ್ಬರು ಎಕ್ಸಿಕ್ಯೂಟಿವ್. ಸೊ ನೋಡಿ, ತುಂಬ ಜನ ಕಸ್ಟಮರ್, ದಸರಾ ಅಲ್ವಾ, ತುಂಬ ಜನ ಬಂದು ಬಂದು ಹೋಗ್ತಾ ಇರ್ತಾರೆ. ಆ ಟೈಮಾಗ ನಾನು ಹೋಗಿದ್ದೆ. ಎಲ್ಲ ಲೈವಲ್ಲಿ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ನಾನು ಕೇಳಿಸ್ಕೊತಾ ಇದ್ದೆ. ಸೊ ತುಂಬ ಚೆನ್ನಾಗಿದೆ ಲೇಔಟ್, ತುಂಬ ಚೆನ್ನಾಗಿದೆ ಅಂತಿದ್ರು. ಸೊ ಬಂದು ಬುಕ್ ಮಾಡ್ಕೊಳ್ಳಿ. ಫಸ್ಟ್ ಲೊಕೇಶನ್ ವಿಸಿಟ್ ಮಾಡಿ, ಫ್ರೀ ವೆಹಿಕಲ್ ಇರುತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ದಯವಿಟ್ಟು, my request. So ಇಂತಿಂಥ ಒಳ್ಳೊಳ್ಳೆ EMI concept ಲೇಔಟ್ಗಳು ತೊಗೊಂಬರ್ತೀನಿ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಾಮೆಂಟ್ಸ್ ಹಾಕಿ. ನಂಬರ್ಗಳು ಡಿಸ್ಪ್ಲೇ ಆಗ್ತಾಯಿದೆ, ಯಾವ ನಂಬರ್ಗಾದ್ರು ಕಾಲ್ ಮಾಡಿ. ಸೊ ಅವರೆಲ್ಲ ಫರ್ದರ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಮೇಲ್ಗಡೆ ಡಿಸ್ಪ್ಲೇ ಆಗ್ತಿದೆಲ್ಲ, ಆ ನಂಬರಿಗೆ ಕಾಲ್ ಮಾಡಿ. ಲೇಔಟ್ ತುಂಬ ಚೆನ್ನಾಗಿದೆ.